ಅಮೇರಿಕಕ್ಕೆ ಹೋಗಿ ಕೆಲಸ ಮಾಡಬೇಕು, ಅಮೇರಿಕಕ್ಕೆ ಹೋಗಿ ಓದಬೇಕು, ಅಮೇರಿಕದಲ್ಲಿ ಕೆಲಸ ಮಾಡಿ ಹೆಚ್ಚಿನ ಹಣ ಸಂಪಾದನೆ ಮಾಡಬೇಕು, ಕೊನೆಗೆ ಅಲ್ಲೇ ಸೆಟ್ಲಾಗಬೇಕು. ಇದು ಭಾರತೀಯರಾದ ಯುವಕರ ಹೆಚ್ಚಿನ ಜನರ ಒಂದು ಅಭಿಲಾಷೆ, ಒಂದು ಕನಸು. ಅಂತಹ ಒಂದು ಕನಸನ್ನು ಕಾಣುತ್ತಿದ್ದ ಭಾರತೀಯರು ಹೆಚ್ಚಿನ ಜನರು ಅಲ್ಲಿಗೆ ಹೋಗಿ ಕೆಲಸ ಮಾಡ್ತಾಯಿದ್ದಾರೆ. ಹೆಚ್ಚಿನ ಜನರು ಅಲ್ಲಿ ಶಿಕ್ಷಣವನ್ನು ಮುಂದುವರಿಸಿದ್ದಾರೆ. ಇನ್ನೂ ಸಹ ಎಷ್ಟೋ ಜನರಿಗೆ ಅಮೇರಿಕ ಒಂದು ಕನಸಿನ ಲೋಕವಾಗಿ ಕಾಣಿಸ್ತಾ ಇದೆ. ಅಲ್ಲಿಗೆ ಹೋಗಿ ಅಲ್ಲಿ ಹೆಚ್ಚಿನ ಶಿಕ್ಷಣವನ್ನು ಪಡೆಯುವುದು ಮತ್ತು ಅಲ್ಲಿಯೇ ದುಡಿಯುವುದು ಮುಂತಾದ ಕನಸು ಕಾಣುವ ಜನರು ಒಂದು ಕಡೆಯಾದರೆ, ಇಲ್ಲಿನ ವ್ಯಾಪಾರ ವ್ಯವಹಾರವನ್ನು ಅಲ್ಲಿಗೆ ನಡೆಸುವುದು, ಇದರಿಂದಾಗಿ ಭಾರತಕ್ಕೆ ಕೋಟ್ಯಾಂತರ ರೂಪಾಯಿ ವಿದೇಶಿ ವಿನಿಮಯ ಆಗ್ತಾಯಿದೆ. ಆ ರೀತಿಯಲ್ಲಿ ಭಾರತ ಮತ್ತು ಅಮೇರಿಕದ ಸಂಬಂಧ ಚೆನ್ನಾಗೇ ಇತ್ತು, ಚೆನ್ನಾಗಿ ನಡೀತಾ ಇತ್ತು. ಎಷ್ಟೋ ವರ್ಷಗಳಿಂದ ಹಾಗೆ ನಡೀತಾನೆ ಇತ್ತು. ಈ ಒಂದು ಅಂದಾಜಿನಂತೆ ಸುಮಾರು 3 ಲಕ್ಷ ಜನರು ಅಲ್ಲೀಗ ಕೆಲಸ ಮಾಡ್ತಿದ್ದಾರೆ. ಹಾಗೆಯೇ ಲಕ್ಷಾಂತರ ಸ್ಟೂಡೆಂಟ್ಸ್ ಅಲ್ಲಿ ಹೋಗಿ ಶಿಕ್ಷಣವನ್ನು ಮುಂದುವರಿಸಿ ಅಲ್ಲಿಯೇ ಕೆಲಸ ಮಾಡ್ತಾ ಅಲ್ಲಿಯೇ ಜೀವನವನ್ನು ಮಾಡ್ತಿದ್ದಾರೆ. ಇಲ್ಲಿಂದ ಕೆಲಸಕ್ಕೆ ಹೋಗಲು ವೀಸಾ ಬೇಕು. ವೀಸಾ ಕೊಡೋರು ಆ ಕಂಪ್ನಿಯವರು ಕೊಡ್ತಾರೆ, ಯಾವ ಕಂಪ್ನಿ ಆ ಕಂಪ್ನಿ. ಆದರೆ ಈಗ ರೊನಾಲ್ಡ್ ಟ್ರಂಪ್ ತಂದಿರುವಂಥ ಹೊಸ ಕಾನೂನಿನಂತೆ ಅಲ್ಲಿ ವೀಸಾ ಪಡೆಯುವುದು ತುಂಬ ತುಟ್ಟಿಯಾಗಿದೆ. ಅಂದರೆ ಹೆಚ್ಚಿನ ಖರ್ಚಿನ ಒಂದು ಬಾಬ್ತು. ಅಷ್ಟು ಹಣವನ್ನು ಕೊಟ್ಟು ಅಲ್ಲಿ ಕೆಲಸಕ್ಕೆ ಹೋಗಲು ಸಾಧ್ಯವೇ? ಹಾಗಂತ ಈಗ ಜನರನ್ನು ಸಮಸ್ಯೆ ಕಾಡ್ತಾ ಇದೆ. ಇದಕ್ಕೆ ಪರಿಹಾರವೇನು? ಇದು ಯಾಕಾಗಿ ಬಂತು? ಯಾಕೆ ಇದರಿಂದ ಮುಂದೆ ಏನಾಗುತ್ತೆ? IT ಕಂಪನಿಗಳ ಸ್ಥಿತಿಗತಿಗಳೇನಾಗುತ್ತೆ ಎಂಬುದರ ಬಗ್ಗೆ ಒಂದು ಅವಲೋಕನ ಮಾಡೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾನು ಒಂದು ಮುಖ್ಯವಾದ ಒಂದು ಸಮಸ್ಯೆ ಅಥವಾ ಈಗ ಎದ್ದಿರುವಂಥ ಒಂದು ಸಮಸ್ಯೆಯ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳೋಣ ಅಂತ ಇದ್ದೇನೆ. ಅಂದರೆ ಅಮೇರಿಕಾ ತಮ್ಮ H1B ವೀಸಾವನ್ನು ಪಡೆಯಬೇಕಾದರೆ ಅದಕ್ಕೆ $1 ಲಕ್ಷ ಕೊಡಬೇಕು. $1 ಲಕ್ಷ ಕೊಟ್ಟರೆ ಯಾವುದೇ ಅಂದರೆ 80 ಲಕ್ಷದಷ್ಟು ಬರುತ್ತೆ. ಅಂದರೆ ಒಂದು ವೀಸಾ ಪಡೆಯಬೇಕಾದರೆ ಅಷ್ಟು ಹಣವನ್ನು ಕೊಡಬೇಕಾಗುತ್ತದೆ. ಅಷ್ಟು ಹಣ ಕೊಡಲು ಹೇಗೆ ಸಾಧ್ಯ?
ಅಂದರೆ $1 ಲಕ್ಷ ಅಂತ ಕೊಡಬೇಕಂತೆ. ಹಾಗಿದ್ದರೆ ಮಾತ್ರ ಅಲ್ಲಿನ ವೀಸಾವನ್ನು ರಿನ್ಯೂ ಮಾಡಲು ಸಾಧ್ಯ ಅಥವಾ ಹೊಸ ವೀಸಾ ಪಡೆಯಲು ಸಾಧ್ಯ ಎಂಬ ಒಂದು ಕಾನೂನು ಅಥವಾ ಒಂದು ಅದನ್ನು ಆರ್ಡರ್ ಮಾಡಿಬಿಟ್ಟಿದ್ದಾರೆ. ಅದು ಮುಂದಿನ ತಿಂಗಳಿಂದ ಜಾರಿಗೆ ಬರುತ್ತದೆ ಎಂಬಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಅಂದರೆ 80 ಲಕ್ಷ ಅಥವಾ 88 ಲಕ್ಷ ರೂಪಾಯಿ ಕೊಟ್ಟು ಒಬ್ಬ ವ್ಯಕ್ತಿ ವೀಸಾವನ್ನು ಪಡೆದು ಅಲ್ಲಿಗೆ ಹೋಗಿ ಕೆಲಸ ಮಾಡಬೇಕಂತ ಪರಿಸ್ಥಿತಿ ಬಂದಿದೆ. ತುಂಬ ಜನರಿಗೆ, ನಮ್ಮ ಭಾರತ ತುಂಬ ಜನ ಯುವಕರಿಗೆ ಅಮೇರಿಕಾ ಎಂಬುದು ದೊಡ್ಡ ಕನಸು. ಅಲ್ಲಿಗೆ ಹೋಗಿ ಕೆಲಸಕ್ಕೆ ಸೇರಿದರೆ ನಾನು ಏನಾದರೂ ಸಾಧನೆ ಮಾಡ್ಬೋದು ಎಂಬಂಥ ಅಭಿಪ್ರಾಯ ಇದೆ. ಆದರೆ ಇನ್ನು ಮುಂದೆ ಅದು ಕನಸಿನ ಮಾತಾಗಿ ಉಳಿಯುವ ಸಾಧ್ಯತೆ ಹೆಚ್ಚು. ಆದರೆ ಟ್ರಂಪ್ ಹೇಳಿದ್ದಾರೆ, ಅಲ್ಲಿರುವಂತಹ ಈಗಾಗಲೇ ಅಲ್ಲಿ ಕೆಲಸದಲ್ಲಿರುವಂಥವರ ವೀಸಕ್ಕೇನು ಆ ರೀತಿಯ ಒಂದು ಇದನ್ನು ಮಾಡಿಲ್ಲ ಅಂತ. ಆದರೆ ಈ ವೀಸವನ್ನು ರಿನ್ಯೂ ಮಾಡಬೇಕಾಗಿ ಬಂದರೆ, ಒಂದು ಸಂಸ್ಥೆಯನ್ನು ಬಿಟ್ಟು ಇನ್ನೊಂದು ಸಂಸ್ಥೆಗೆ ಸೇರಬೇಕಾದ್ರೆ ವೀಸಾ ರಿನ್ಯೂ ಮಾಡಬೇಕಾಗುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಅವರು ಕೂಡ ಈ 80 ಲಕ್ಷ ರೂಪಾಯಿಯನ್ನು ಕೊಡಬೇಕಾಗುತ್ತೆ. 80 ಲಕ್ಷ ರೂಪಾಯಿಯನ್ನು ಅವರು ಕೊಟ್ಟು ಆ ವೀಸಾವನ್ನು ರಿನ್ಯೂ ಮಾಡಬೇಕಾಗುತ್ತೆ. ಆದರೆ ಹಾಗೆ ಸಾಧ್ಯನಾ? ಅದು ಎಷ್ಟು ಕಷ್ಟವಾಗುತ್ತದೆ ಎಂಬುದು ಈಗಿನ ಒಂದು ಸಮಸ್ಯೆಯಾಗಿದೆ. ಹಾಗೆಯೇ ಟ್ರಂಪ್ ತೆಗೆದಿರುವಂತಹ ನಮ್ಮ ಉತ್ಪನ್ನಗಳಿಗೆ ವಿಧಿಸಿರುವ ತೆರಿಗೆ ಬಹಳ ಜಾಸ್ತಿ, ಸುಮಾರು 50ರಷ್ಟು ಹೆಚ್ಚಿಸಿದ್ದಾರೆ. 50% ತೆರಿಗೆಯನ್ನು ಪಾವತಿ ಮಾಡಬೇಕು. ಇಲ್ಲದಿದ್ದರೆ ಭಾರತದ ಯಾವ ವಸ್ತುಗಳನ್ನು ಅಲ್ಲಿ ಮಾರಾಟ ಮಾಡುವ ಹಾಗಿಲ್ಲ. ಭಾರತದಿಂದ ಯಾವುದೇ ಒಂದು ವಸ್ತುವನ್ನು ಅಲ್ಲಿ ತೆಗೆದುಕೊಂಡು ಮಾರಬೇಕಾದರೆ ಅದಕ್ಕೆ 50ರಷ್ಟು ತೆರಿಗೆಯನ್ನು ಕೊಡಬೇಕಾಗುತ್ತದೆ. ಅದರಿಂದ ಏನು, ಇಲ್ಲಿನ ಮೊದಲು ಏಟು ಬೀಳುವುದು ಇಲ್ಲಿನ ಗಾರ್ಮೆಂಟ್ಸ್ ಕೆಲಸದಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಿದ್ದಾರೆ ಗಾರ್ಮೆಂಟ್ಸಲ್ಲಿ. ಆ ಗಾರ್ಮೆಂಟ್ಸ್ನ ಕೆಲಸಗಳು ನಿಂತು ಹೋಗುತ್ತೆ. ಅದರಿಂದ ಲಕ್ಷಾಂತರ ಜನ ನಿರುದ್ಯೋಗಿಗಳಾಗುತ್ತಾರೆ. ಇಂಥ ಸಮಸ್ಯೆಯನ್ನು ಭಾರತ ಎದುರಿಸುವಂಥ ಸ್ಥಿತಿಯಲ್ಲಿದೆ. ಅಂದರೆ ಈ ವ್ಯಾಪಾರ ವ್ಯವಹಾರದಿಂದನೂ ಸಹ ಅಮೇರಿಕದಿಂದ ಭಾರತಕ್ಕೆ ಸಮಸ್ಯೆಯಾಗಿದೆ. ಹಾಗೆಯೇ ಯುವಜನರ ಕನಸು, ಯುವಜನತೆ ಅಲ್ಲಿ ಹೋಗಿ ದುಡಿಯಬೇಕು, ದುಡಿದು ನಾನು ಏನಾದರೂ ಸಾಧನೆ ಮಾಡಬೇಕೆಂಬ ಕನಸು ಕಾಣುತ್ತಿದ್ದಂಥ ಯುವಕರಿಗೂ ಅವರ ಕೆಲಸಕ್ಕೂ ಇದರಿಂದ ಕುತ್ತು ಬಂದಿದೆ. ಹಾಗೆಯೇ ಇನ್ನು ಅಮೇರಿಕಕ್ಕೆ ಹೋಗಿ ಓದಬೇಕು, ಕಲಿಯಬೇಕು, ನಾನಲ್ಲಿ ಹೆಚ್ಚಿನ ವ್ಯಾಸಂಗ ಮಾಡಬೇಕು ಎಂದು ಕನಸು ಕಾಣುತ್ತಿದ್ದಂತಹ ವಿದ್ಯಾರ್ಥಿಗಳಿಗೂ ದೊಡ್ಡ ಸಮಸ್ಯೆಯಾಗಿದೆ. ಯಾಕಂದರೆ ಅಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ, ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ 15% ಮಾತ್ರ ಎಂದು ನಿರ್ಧಾರ ಮಾಡಿದೆ. ಅಂದರೆ ಶೇಕಡ ಬೇರೆ ಬೇರೆ ವಿದೇಶಗಳಿಂದ ಬರುವಂಥ ಸ್ಟೂಡೆಂಟ್ಸು 100 ಜನಕ್ಕೆ 15 ಜನ ಮಾತ್ರ ಅಲ್ಲಿ ವ್ಯಾಸಂಗ ಮಾಡಲು ಸಾಧ್ಯ. ಅದೇ ರೀತಿ ಭಾರತದಿಂದ 5% ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಅಂಥ ಅವಕಾಶ ಸಿಗುತ್ತದೆ. ಇಂಥ ರೀತಿಯಲ್ಲಿ ನೋಡುವಾಗ ಅಲ್ಲಿ ಹೋಗಿ ಶಿಕ್ಷಣ ಪಡೆಯುವುದು ಕಷ್ಟವಾಗುತ್ತದೆ, ಅಲ್ಲಿ ಹೋಗಿ ಕೆಲಸ ಮಾಡುವುದು ಕಷ್ಟವಾಗುತ್ತದೆ. ಅದರಿಂದಾಗಿ IT ಕಂಪನಿಗಳ ಬಗ್ಗೆ, IT ಕಂಪನಿಗಳು ಇಲ್ಲಿನ ಬೇಡಿಕೆ ಕಡಿಮೆ ಆಗುತ್ತೆ. IT ಕಂಪನಿಗಳಲ್ಲಿ ಕೆಲಸ ಸಿಗೋದು ಭಾಳ ಕಷ್ಟ ಆಗುತ್ತೆ. ಯಾಕಂದರೆ IT ಕಂಪನಿಗಳ ಉತ್ಪನ್ನಗಳನ್ನು ಕೊಂಡುಕೊಳ್ಳುವಂತಹ ಅಮೇರಿಕವೂ ಸಹ ಕೊಂಡುಕೊಳ್ಳುವಂಥ ಒಂದು ರಾಷ್ಟ್ರವಾಗಿದೆ. ಹಾಗೆ ಅಮೇರಿಕ ನಮ್ಮ ಉತ್ಪನ್ನಗಳನ್ನು ಕೊಂಡುಕೊಳ್ಳದೇ ಇದ್ದಾಗ, ಅದಕ್ಕೆ ಅಥವಾ ನಾವು ಮಾರಕ್ಕೆ ಸಾಧ್ಯವೇ ಇಲ್ಲದಿದ್ದಾಗ IT ಕಂಪನಿಗಳು ತಮ್ಮ ಕೆಲಸಗಳನ್ನು ನಿಲ್ಲಿಸಿಬಿಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಇದರಿಂದಾಗಿ ಭಾರತದಲ್ಲಿರುವಂತಹ IT ಕಂಪನಿಗಳಲ್ಲಿ ವ್ಯಾಸಂಗ ಮಾಡ್ತಿರುವಂತಹ, ಅಲ್ಲ, IT ಕಂಪನಿಗಳಲ್ಲಿ ಕೆಲಸ ಮಾಡ್ತಿರುವಂತಹ ಯುವಕರು ಸಹ ಕೆಲಸವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಎದುರಾಗುತ್ತೆ. ಈಗಾಗಲೇ ಅದು ಶುರುವಾಗಿದೆ. ಸುಮಾರು 1,50,000ದಷ್ಟು IT ಉದ್ಯೋಗಿಗಳು ತಮ್ಮ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಇದು ದೊಡ್ಡ ಒಂದು ಸಮಸ್ಯೆಯಾಗಿ ಭಾರತಕ್ಕೆ ಕಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂದರೆ ಟ್ರಂಪು ಮತ್ತು ನಮ್ಮ ಮೋದಿ ಅವರ ಮಧ್ಯೆ ನಡೆದಂತಹ ಈ ಒಂದು ಸಮಸ್ಯೆ, ಅಂದರೆ ಅವರ ಒಂದು ಪ್ರೇಮ ಸ್ನೇಹ ಸಂಬಂಧಗಳು ಈ ರೀತಿಯಲ್ಲಿ ನಮಗೆ ಸಮಸ್ಯೆಯನ್ನು ತಂದೊಡ್ಡುತ್ತಿದೆ. ಆದರೆ ಇದಕ್ಕಾಗಿ ಮೋದಿಯವರೇ ಮುಂದೆ ಹೋಗಿ ಟ್ರಂಪಿನೊಂದಿಗೆ ಮಾತನಾಡಿ ಈ ಸಮಸ್ಯೆಯನ್ನು ಪರಿಹರಿಸುವ ಬಗ್ಗೆ ಏನಾದರೂ ಒಂದು ಇತ್ಯರ್ಥ ಮಾಡಿಕೊಳ್ಳದಿದ್ದರೆ ಭಾರತದಲ್ಲಿರುವಂತಹ IT ಕಂಪನಿಗಳಲ್ಲಿ ಕೆಲಸ ಮಾಡುವಂತಹ ಅಥವಾ ವಿದೇಶಕ್ಕೆ ಹೋಗಿ, ಅಂದರೆ ಅಮೇರಿಕಕ್ಕೆ ಹೋಗಿ ಕೆಲಸ ಮಾಡಬೇಕೆಂಬ ಒಂದು ಉತ್ಸಾಹದಲ್ಲಿರುವವರಿಗೆ ಇದು ಕನಸಾಗಿಯೇ ಉಳಿಯುತ್ತದೆ, ಅದು ನನಸು ಮಾಡಲು ಸಾಧ್ಯವಾಗುವುದಿಲ್ಲ. ಹಾಗೆ ನೋಡುವುದಾದರೆ ಅಮೇರಿಕದಲ್ಲಿ ಕೆಲಸ ಇಲ್ಲದಿದ್ದರೆ ನಾವು ಕೆನಡಾಕ್ಕೆ ಹೋಗ್ತೀವಿ, ಕೆನಡಾದಲ್ಲಿ ಕೆಲಸ ಮಾಡ್ತೇವೆ, ಅಥವಾ ಆಸ್ಟ್ರೇಲಿಯಾಕ್ಕೆ ಹೋಗ್ತೀವಿ, ಆಸ್ಟ್ರೇಲಿಯಾದಲ್ಲಿ ಕೆಲಸ ಮಾಡ್ತೇವೆ. ಅದು ಇಲ್ಲದಿದ್ದರೆ UKಗೆ ಹೋಗ್ತೀನಿ, UKಯಲ್ಲೂ ಆಗದಿದ್ದರೆ ಜರ್ಮನಿ ಹೋಗ್ತೀವಿ ಅಂತೆ. ಜರ್ಮನಿ ಮತ್ತು UKಯಲ್ಲಿ ಭಾಳ ಕಡಿಮೆ ಪ್ರಮಾಣದಲ್ಲಿ ಅಂಥ ಅವಕಾಶಗಳು ಇದೆ. ಹಾಗೆಯೇ ಕೆನಡಾದಲ್ಲಿರುವಂತಹ ಎಷ್ಟೋ ಜನರನ್ನು ಭಾರತಕ್ಕೆ ವಾಪಸ್ ಕಳಿಸುವಂತಹ ಕ್ರಮ ಕೈಗೊಳ್ಳುವಂತಹ ಬಗ್ಗೆ ಅವರು ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಯೂ ಸಹ ಸಮಸ್ಯೆಗಳಿದೆ. ಆಸ್ಟ್ರೇಲಿಯಾವೂ ಅಷ್ಟು ಸುರಕ್ಷಿತವಾಗಿರುವಂಥ ಒಂದು ಜಾಗವೆಂದು ಅನಿಸಿಕೊಳ್ತಾ ಇಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಅಲ್ಲಿರುವಂತಹ ಜನರೆಲ್ಲರೂ ಭಾರತಕ್ಕೆ ವಾಪಸ್ ಬಂದರೆ, ಅಲ್ಲಿನ ಕೆಲಸ ಕಳೆದುಕೊಂಡು ಇಲ್ಲಿ ಬಂದರೆ ಅವರಿಗೆ ಸರ್ಕಾರ ಸರಿಯಾದ ರೀತಿ ಕೆಲಸ ಕೊಡುತ್ತೇನೆ ಅಂತ ಹೇಳುತ್ತಾರೆ. ಆದರೆ ಹೆಚ್ಚಿನ ಜನರಿಗೆ ಭಾರತಕ್ಕೆ ವಾಪಸ್ ಬಂದು ಇಲ್ಲಿ ನೆಲೆಸುವಂತಹ, ಇಲ್ಲಿ ಕೆಲಸ ಮಾಡುವಂತಹ ಒಂದು ಆಸೆ ಇಲ್ಲ ಎಂದು ಹೇಳ್ಬೋದು. ಅಂದರೆ ಅಂಥ ಉದ್ದೇಶ ಅವರಿಗೆ ಇರಲಿಲ್ಲ. ಯಾಕಂದರೆ ಅವರಿಗೆಲ್ಲರಿಗೂ ವಿದೇಶದಲ್ಲೇ ಸುರಕ್ಷಿತವಾಗಿರಬಹುದು, ನಾವು ಹೆಚ್ಚಿನ ದುಡಿಮೆಯಿಂದ ಸುಖವಾಗಿರಬಹುದು ಎಂಬ ಕಲ್ಪನೆ ಇದೆ. ಭಾರತದ ಬಗ್ಗೆ ಅವರಿಗೆ ಅಷ್ಟಾಗ ಆಸಕ್ತಿ ಇಲ್ಲ ಎಂಬುದಾಗಿ ಹೆಚ್ಚಿನ ಜನರ ಮಾತಿನಿಂದ ತಿಳಿದು ಬರುತ್ತದೆ. ಹೀಗೆ ಭಾರತದಲ್ಲಿ ಈಗ ಅಮೇರಿಕಾದ ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಂತಹ ಕೆಲವು ನಿರ್ಧಾರಗಳಿಂದ ಹೆಚ್ಚಿನ ಸಮಸ್ಯೆಗಳಾಗುತ್ತಿದೆ. ಇಂತಹ ಒಂದು ಸಮಸ್ಯೆ ಬರುತ್ತಂತೂ ಭಾರತದಲ್ಲಿ ಅಧಿಕಾರದಲ್ಲಿರುವಂತಹ BJP ಪಕ್ಷದವರಿಗಾಗಲಿ ಅಥವಾ BJP ನಾಯಕರುಗಳಾಗಲಿ ಅಂತಹ ಒಂದು ಅಂದಾಜು ಇರಲಿಲ್ಲ. ಅಂಥ ಅಂದಾಜು ಇಂಥ ಒಂದು ಸ್ಥಿತಿ ಬರುತ್ತದೆ ಎಂಬ ಯಾವ ಅರಿವು ಅವರಿಗೆ ಇದ್ದಂಗಿಲ್ಲ. ಯಾಕಂದರೆ ಈಗ ಅಂತಹ ಸ್ಥಿತಿ ಎದುರಾಗಿದೆ. ಈಗ ಅದನ್ನು ನಿವಾರಿಸಿ ಭಾರತೀಯ ಯುವಕರಿಗೆ ಆಗಿರುವಂತಹ ಒಂದು ಸಮಸ್ಯೆಯನ್ನು ಪರಿಹರಿಸಬೇಕಾದದ್ದು ಸರ್ಕಾರದ ಕರ್ತವ್ಯ. ಇಲ್ಲದಿದ್ದರೆ ಈ ಭಾರತಕ್ಕೆ ಅವರೆಲ್ಲರೂ ಬಂದರೆ ಮತ್ತೊಂದು ರೀತಿಯಲ್ಲಿ ಸಮಸ್ಯೆ ಆಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ಇಲ್ಲಿಯೂ ಕೆಲಸಗಳ ಅವಕಾಶಗಳು ಕಡಿಮೆ ಆಗ್ತಾ ಇದೆ, ಅಲ್ಲಿಯೂ ಕೆಲಸ ಇಲ್ಲ ಎಂದ ಕೂಡಲೇ ಇಲ್ಲಿ ಬಂದು ಅವರು ಯಾವ ಕೆಲಸ ಮಾಡಲು ಸಾಧ್ಯ ಎಂಬುದನ್ನು ಯೋಚನೆ ಮಾಡಬೇಕು. ಆದರೆ ಅಮೇರಿಕದವರು ಇನ್ನೊಂದು ವಿಷಯನ ಹೇಳಿದ್ದಾರೆ, ಪ್ರತಿಭಾವಂತರಾದಂತಹ ಇಂಜಿನಿಯರ್ ಆಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ಹೆಚ್ಚಿನ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವಂತಹ ಜನರಾಗಿರ್ಬೋದು, ಅವರಿಗೆ ವೀಸಾದಲ್ಲಿ ಇಂತಹ ಸಮಸ್ಯೆಗಳಿಲ್ಲ. ಅವರಿಗೆ ವೀಸಾವನ್ನು ಅವರು ಮೊದಲಿನಂತೆಯೇ ಕೊಡ್ತಾರೆ. ಅಂದರೆ ಪ್ರತಿಭಾವಂತರಾದವರು. ಆದರೆ ನಮ್ಮಿಂದ ಹೋದವರು ಹೆಚ್ಚಿರುವ ಬೇರೆ ಬೇರೆ ಡಾಟಾ ಆಪ್ರೇಟರ್ಸ್ ಥರ ಕೆಲಸ ಮಾಡುವಂತಹ ಇಂಜಿನಿಯರ್ ಆಗಿರ್ತಾರೆ, ಅವರು ಬೇರೆ ರೀತಿ ಕೆಲಸ ಮಾಡ್ತಾರೆ. ಆ ಥರ ಕೆಲಸ ಮಾಡುವಂಥದ್ದು ಇಂಜಿನಿಯರಾಗಿ ಅವರ ಪ್ರತಿಭೆಯನ್ನು ತೋರಿಸಲು ಅವರಿಗೆ ಅವಕಾಶಗಳು ಕಡಿಮೆ. ಆದರೆ ಅಮೇರಿಕದಲ್ಲಿ ಪ್ರತಿಭಾವಂತರೆನಿಸಿಕೊಂಡವರು ಅಂದರೆ ಹೆಚ್ಚಿನ ತಿಳುವಳಿಕೆ, ಪ್ರತಿಭೆ ಇರುವಂತಹ ಜನರಿಗೆ ಈಗಲೂ ಅವಕಾಶಗಳಿದೆ. ಅಂದರೆ ಸಾಮಾನ್ಯ ಜನರು ಕೆಲಸಕ್ಕೆ ಹೋಗಿರುವಂಥವರು, ಅವರು ಡಾಕ್ಟ್ರು, ಉತ್ತಮವಾದ ಡಾಕ್ಟ್ರುಗಳು ಚಾನ್ಸ್ ಕೊಡ್ತಾರೆ ಅಥವಾ ಇಂಜಿನಿಯರ್ ಕೊಡ್ತಾರೆ, ಅಂಥ ಜನಗಳೇ ಅಲ್ಲಿ ಅವಕಾಶ ಇದೆ ಅಲ್ಲಿ. ಆದರೆ ಇಂಜಿನಿಯರ್ ಅಂತ ಹೇಳಿ ಹೋಗಿ ಅಲ್ಲಿ ಯಾವುದೋ ಕೆಲಸ ಮಾಡಿಕೊಂಡಿರುವವರಿಗೂ ಅಲ್ಲಿ ಚಾನ್ಸ್ ಇಲ್ಲ. ಹಾಗೆಯೇ ನರ್ಸ್ಗಳಿಗೆ ತೊಂದರೆ ಆಗುತ್ತೆ. ಅದೇ ರೀತಿ ಸಾಮಾನ್ಯ ಬೇರೆ ರೀತಿಯ ಕೆಲಸಗಳನ್ನು ಮಾಡುವವರಿಗೂ ತೊಂದರೆ ಆಗುತ್ತೆ. ಇಂಥ ಸಮಸ್ಯೆಗಳು ಈ ವೀಸಾ 88 ಲಕ್ಷ ರೂಪಾಯಿಯನ್ನು ಕೊಟ್ಟು ಅವರು ಯಾವ ರೀತಿಯಲ್ಲಿ ಅಲ್ಲಿ ವೀಸಾ ಪಡೆದು ಕೆಲಸ ಮಾಡಲು ಸಾಧ್ಯ? ಅಂದರೆ H1B visa ಸಿಗಬೇಕಾದ್ರೆ ಇಷ್ಟೆಲ್ಲ ಸಮಸ್ಯೆಗಳಿದೆ. ಆದ್ದರಿಂದ ಭಾರತದಲ್ಲಿರುವಂತಹ ಸಂಸ್ಥೆಗಳಿಗೂ ಅದು ಒಂದು ಹೆಚ್ಚಿನ ಹೊಡೆತ ಬೀಳುವಂಥ ಸಾಧ್ಯತೆ ಇದೆ. ಅದರ ಜೊತೆಗೆ ತೆರಿಗೆ ಹೆಚ್ಚಳದಿಂದ, ಅಂದರೆ ನಮ್ಮ ವಸ್ತುಗಳಿಗೆ, ನಾವು ಇಲ್ಲಿಂದ ಕಳಿಸುವ ವಸ್ತುಗಳಿಗೆ ಹೆಚ್ಚಿನ ತೆರಿಗೆ ಹಾಕುವುದರಿಂದ ನಮ್ಮ ವಸ್ತುಗಳು ಅಲ್ಲಿ ಮಾರಾಟವಾಗದೆ ಇಲ್ಲಿನ ಉತ್ಪಾದನೆಯು ಕುಂಠಿತವಾಗುವುದರಿಂದ ಇಲ್ಲಿಯೂ ಸಹ ತುಂಬ ಜನರು ತಮ್ಮ ಕೆಲಸವನ್ನು ಕಳೆದುಕೊಳ್ತಾರೆ. ಹೆಚ್ಚಿನ ಸ್ಕಿಲ್ ಇಲ್ಲದಂತಹ ಜನರು ಅಥವಾ ಸಾಮಾನ್ಯ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವವರು, ಗಾರ್ಮೆಂಟ್ಸಿನ ಉತ್ಪಾದನೆಯಲ್ಲಿ ತೊಡಗಿರುವಂತಹ ಕಂಪನಿಗಳು ಮುಂತಾದವುಗಳಿಂದಾಗಿ ಇಲ್ಲಿ ಹೆಚ್ಚಿನ ಸಮಸ್ಯೆ ಉಂಟಾಗುತ್ತದೆ. ಆದುದರಿಂದ ಆದಷ್ಟು ಬೇಗನೆ ಮೋದಿ ಅಥವಾ ಭಾರತ ಸರ್ಕಾರ ಟ್ರಂಪ್ನವರೊಂದಿಗೆ ಮಾತನಾಡಿ ಈ ವೀಸಾ ಅಥವಾ ತೆರಿಗೆ ಈ ಎರಡರ ವಿಚಾರವನ್ನು ಚರ್ಚಿಸಿ ಅದನ್ನು ಸರಿಯಾದ ಒಂದು ನಿರ್ಧಾರಕ್ಕೆ ಬಂದು ಈಗಿನ ಹುಟ್ಟಿರುವಂಥ ಈ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳದಿದ್ದರೆ ಮುಂದೆ ಹೆಚ್ಚಿನ ಸಮಸ್ಯೆ ಆಗುವುದು ಭಾರತದ ಯುವಕರಿಗೆ ಮತ್ತು ಉತ್ಪಾದಕರಿಗೆ ಎಂಬುದನ್ನು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಇಂತಹ ವಿಚಾರಗಳನ್ನು ಅವಲೋಕಿಸಿ ಅದನ್ನು ಸರಿಯಾದ ದಾರಿಯಲ್ಲಿ ಪರಿಹರಿಸಿಕೊಳ್ಳುವಂತಹ ಪ್ರಯತ್ನಗಳು ಆದಷ್ಟು ಬೇಗನೆ ಆಗಬೇಕು. ಆಗ ಮಾತ್ರ ಈಗ ಯುವಕರು ತಮ್ಮ ಕನಸನ್ನು ನನಸು ಮಾಡಲು ಸಾಧ್ಯ. ಇಲ್ಲದಿದ್ದರೆ ಹೆಚ್ಚಿನ ನಿರುದ್ಯೋಗ ಸಮಸ್ಯೆ ಭಾರತದಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಇದೆ. ಈಗಾಗಲೇ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಇಂತಹ ಒಂದು ಪರಿಸ್ಥಿತಿ ಬಂದ ಕೂಡಲೇ ಮತ್ತಷ್ಟು ಆ ಸಮಸ್ಯೆ ಹೆಚ್ಚಾಗದಿದೆ. ಹಾಗೆಯೇ ನಮ್ಮ ಭಾರತ ಸರ್ಕಾರ ಇದಕ್ಕೆ ಬೇಕಾದ ಕ್ರಮಗಳನ್ನು ಕೈಗೊಂಡು ನಮ್ಮ ಯುವ ಜನತೆಗೆ ಆಗಿರುವ ಈ ಸಮಸ್ಯೆಯನ್ನು ಪರಿಹರಿಸಿಕೊಂಡರೆ ನಮ್ಮ ದೇಶದ ಅಭಿವೃದ್ಧಿಗೆ ಅವರ ಪಾಲು ಸಹ ಇರುತ್ತದೆ ಎಂಬುದನ್ನು ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times ಯೂಟ್ಯೂಬ್ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಳ್ಳಬಹುದು. ಪ್ರತಿಯೊಂದು ವಿಡಿಯೋನ ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.